ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ನಂಬಿಕೆಯಿಂದ ಪ್ರಾರ್ಥಿಸಿರಿ. ಅದಕ್ಕೆ ಆಧಾರವಾಗಿ ಮಾರ್ಕನ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ನಾಲ್ಕನೆಯ ವಚನ. ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಏನನ್ನ ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದೆಂದು ನಿಮಗೆ ಹೇಳುತ್ತೇನೆ. ಯೇಸುಸ್ವಾಮಿ ವಾಕ್ಯ ಭಾಗದಲ್ಲಿ ಹೇಳುತ್ತಿದ್ದಾರೆ, ಪ್ರಾರ್ಥನೆ ಮಾಡುವುದು ಮಾತ್ರವಲ್ಲ, ಪ್ರಾರ್ಥನೆಯಲ್ಲಿ ನಾವು ಹೊಂದಿದ್ದೇವೆಂದು ನಂಬಬೇಕಂತೆ. ಪ್ರಾರ್ಥನೆಯಲ್ಲಿ ನಂಬಿ ಪ್ರಾರ್ಥಿಸುವುದು ಬಹಳ ಮುಖ್ಯ ರೀ. ಕೆಲವರು ಕೇಳುತ್ತಾರೆ, ಪ್ರಾರ್ಥನೆ ಎಷ್ಟರವರೆಗೆ ಮಾಡಬೇಕು? ನನ್ನ ಪ್ರಾರ್ಥನೆ ದೇವರು ಕೇಳಿದ್ದಾರೆ ಎಂಬುದಾಗಿ ಒಂದು ನಂಬಿಕೆ ಬರುವವರೆಗೂ ಪ್ರೇಯರ್ ಮಾಡಬೇಕು. ನಾವು ಪ್ರಾರ್ಥನೆ ಮಾಡುವಾಗ ದೇವರು ಪ್ರಾರ್ಥನೆಯನ್ನು ಕೇಳುವುದು ಮಾತ್ರವಲ್ಲ, ನಮ್ಮ ಪ್ರಾರ್ಥನೆಗೆ ಅವರು ಉತ್ತರ ಕೊಡುತ್ತಾರೆ. ಅವರು ಉತ್ತರ ಕೊಡುವ ಪ್ರಾರ್ಥನೆ ಹೇಗಿರಬೇಕಂತ ಹೇಳಿದ್ರೆ ನಂಬಿಕೆಯ ಪ್ರಾರ್ಥನೆ ಆಗಿರಬೇಕು. ಅದಕ್ಕೆ ವಚನದಲ್ಲಿ ನೋಡಿಕೊಂಡೆವು, ನೀವು ಪ್ರಾರ್ಥನೆ ಮಾಡಿ ಏನೆಲ್ಲ ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ. ನಂಬಿಕೆಯುಳ್ಳ ಪ್ರಾರ್ಥನೆಯು ನಿಮಗೆ ಎಲ್ಲವನ್ನ ಕೊಡುವಂಥದ್ದಾಗಿದೆ. ಎಲ್ಲ ತಡೆಗಳನ್ನು ಅದು ಒಡೆದು ಹಾಕುವಂಥದ್ದಾಗಿದೆ. ಬೆಟ್ಟದಂಥ ಸಮಸ್ಯೆಗಳನ್ನು ಇಲ್ಲದಂತೆ ಮಾಡುತ್ತದೆ. ಕರ್ತನು ಶತಾಧಿಪತಿಯನ್ನು ನೋಡಿದರು, ನೀನು ನಂಬಿದಂತೆ ನಿನಗಾಗಲಿ ಹೋಗಂತ ಹೇಳಿದ್ರು. ಅದೇ ಗಳಿಗೆಯಲ್ಲಿ ಅವನ ಆಳಿಗೆ ಸೌಖ್ಯವಾಯಿತು. ರಕ್ತ ಕುಸುಮ ರೋಗಿಯಾಗಿದ್ದ ಸ್ತ್ರೀಯನ್ನು ನೋಡಿ, ಮಗಳೇ ಧೈರ್ಯವಾಗಿರು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತೆಂಬುದಾಗಿ ಹೇಳಿದಾಗ ಆ ಕ್ಷಣವೇ ಆ ಹೆಂಗಸಿಗೆ ಸ್ವಸ್ಥವಾದಳು. ಒಮ್ಮೆ ಇಬ್ಬರು ಕುರುಡರು ಯೇಸುವಿನ ಬಳಿಗೆ ಬಂದು, ಯೇಸುವೇ, ನೀವು ಇದನ್ನು ಮಾಡಬಲ್ಲಿವರೆಂಬುದಾಗಿ ನಾವು ನಂಬುತ್ತೇವೆ ಎಂಬುದಾಗಿ ಹೇಳಿದರು. ಯೇಸು ಸ್ವಾಮಿ ಕಣ್ಗಳನ್ನು ಮುಟ್ಟಿ ನಂಬಿದಂತೆ ನಿಮಗಾಗಲಿ ಅಂತ ಹೇಳಿದಾಗ ಅವರಿಗೆ ಕಣ್ಗಳು ಬಂದವು. ಪ್ರೀತಿ ಉಳ್ಳ ದೇವಜನರೇ, ಇವತ್ತು ದೇವ ಮಕ್ಕಳಾದಂಥ ನಾವುಗಳು ಸಹ ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದರೆ ಅದ್ಭುತ ಪಡ್ಕೊಳ್ಳಬಹುದು. ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದರೆ ದೇವರು ಅತಿಶಯವಾದ ಕಾರ್ಯವನ್ನು ನಮ್ಮ ಜೀವಿತದಲ್ಲಿ ಮಾಡುತ್ತಾರೆ. ದೇವ ಮಕ್ಕಳಾದಂಥ ನಾವುಗಳು ನಂಬಿಕೆಯಿಂದ ಪ್ರಾರ್ಥಿಸಿದರೆ ಮಾತ್ರ ದೇವರು ಅದ್ಭುತ ಮಾಡುತ್ತಾರೆ. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಮ್ಮೆ ಜಾರ್ಜ್ ಮುಲ್ಲರ್ ಅವರು ಒಂದು ಕೂಟದಲ್ಲಿ ವಾಕ್ಯ ಸಂದೇಶ ನೀಡುವುದಕ್ಕೆ ಹಡಗಿನಲ್ಲಿ ಪ್ರಯಾಣ ಮಾಡುತ್ತಾ ಇದ್ದರು. ಮಾರ್ಗದಲ್ಲಿ ಅವರ ಹಡಗು ದಟ್ಟವಾದ ಮಂಜಿನಿಂದ ಆವರಿಸಲ್ಪಡಿತು. ಹಡಗು ಮುಂದೆ ಸಾಗದೇ ಇರಲು ಕಾರಣವೇನೆಂಬುದಾಗಿ ತಿಳ್ಕೊಳ್ಳುವುದಕ್ಕೆ ಅಲ್ಲಿ ಕ್ಯಾಪ್ಟನ್ ಬಳಿ ಹೋಗಿ ವಿಚಾರಿಸಿದಾಗ ಇಲ್ಲ, ಇಲ್ಲಿ ಮಂಜು ಜಾಸ್ತಿ ಆಗಿದೆ, ಆದುದರಿಂದ ಕರಗಲು ಹಲವು ತಿಂಗಳಾಗುತ್ತೆ, ಅಲ್ಲಿಯವರೆಗೆ ಹಡಗು ಮುಂದಕ್ಕೆ ಹೋಗಲಾರದು ಎಂಬುದಾಗಿ ಹೇಳಿದರು. ಆಗ ಮುಲ್ಲರವರು ಹಡಗಿನ ಮುಖ್ಯಸ್ಥನೊಂದಿಗೆ, ಬನ್ನಿರಿ ನಾವು ಪ್ರೇಯರ್ ಮಾಡೋಣ, ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾರೆ ಅಂತ ಹೇಳಿದಾಗ ಕ್ಯಾಪ್ಟನ್ ಹೇಳಿದರು, ಈಗ ನೀವೇನು ಪ್ರೇಯರ್ ಮಾಡಿದ್ರು ಎಂಥದ್ದು ಮಾಡಿದ್ರು ಕೂಡ ನೀರು ಕರಗುವುದಿಲ್ಲ ಅಂತ ಹೇಳಿದ್ರು. ಆಗ ಜಾರ್ಜ್ ಮುಲ್ಲರ್ ಪ್ರತ್ಯೇಕವಾಗಿ ಹೋಗಿ ಪ್ರೇಯರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಕರ್ತನೇ, ನಾನು ಒಂದು ಕೂಟಕ್ಕೆ ಹೋಗಬೇಕು, ಈ ಮಂಜು ನನ್ನ ಪ್ರಯಾಣಕ್ಕೆ ತಡೆಯಾಗಿದೆ, ದಯವಿಟ್ಟು ಈ ಕ್ಷಣವೇ ಒಂದು ಅದ್ಭುತವನ್ನು ಮಾಡ್ರಿ ಅಂತೇಳಿ ಆಮೇನ್ ಹೇಳಿದರು. ನಡೆದ ಅದ್ಭುತ ಏನು ಗೊತ್ತಾ? ಆಗ ಕ್ಯಾಪ್ಟನ್ಗೆ ಮುಲ್ಲರ್ ಅವರು ಹೇಳ್ತಾರೆ, ಕ್ಯಾಪ್ಟನ್ ಅವರೇ ಸ್ವಲ್ಪ ಜಸ್ಟ್ ವಾತಾವರಣ ಹೇಗಿದೆ ನೋಡಿ ಬನ್ನಿ ಅಂತ ಹೇಳಿದಾಗ, ಈಗ ನೋಡ್ಕೊಂಡು ಬಂದೆ, ಅದು ಹೇಗೆ ಏನು ಕ್ಷಣ ಮಾತ್ರದಲ್ಲಿ ಇದಾಗ್ಲಿಕ್ಕೆ ಅದು ಬೇರೆ ವಿಷಯನ ಅಂತ ಹೇಳಿ ತಿರುಗಿ ಅವ್ರು ಹೋಗಿ ನೋಡಿದಾಗ ಅವರು ಆಶ್ಚರ್ಯಗೊಂಡರು. ದಟ್ಟ ಕವಿದಂಥ ಮಂಜು, ಮಂಜುಗಡ್ಡೆ ಸಂಪೂರ್ಣವಾಗಿ ಕರಗಿ ಹೋಗಿತ್ತು. ನೋಡ್ರಿ, ನಂಬಿಕೆ ಪ್ರಾರ್ಥನೆ ಅಂದರೆ ಇದೇ ಥರ. ನಮ್ಮ ಜೀವನದಲ್ಲಿ ಏನೇ ನಡೀಲಿ, ಏನೇ ಆಗಲಿ, ದೇವ್ರು ನೋಡ್ಕೊಳ್ತಾನೆ, ದೇವ್ರು ಅದ್ಭುತ ಮಾಡ್ತಾರೆ ಅಂಥೇಳಿ ನಂಬಿಕೆಯಿಂದ ಪ್ರೇಯರ್ ಮಾಡ್ತೀವಿ ನೋಡ್ರಿ. ಅಂಥ ಪ್ರಾರ್ಥನೆಯನ್ನು ದೇವರು ಕೇಳಿ ನಿಶ್ಚಯವಾಗಿ ಇನ್ನೂ ಮೇಲ್ಮೆಯಾದ ಅನೇಕ ಸಂಗತಿಗಳನ್ನು ದೇವರು ಮಾಡ್ತಾರೆ. ಹಾಗಾದರೆ ನಂಬಿ ಪ್ರಾರ್ಥಿಸ್ರಿ, ಅದ್ಭುತಗಳು ನಿಮ್ಮ ಜೀವಿತದಲ್ಲಿ ನಡೆಯುತ್ತದೆ. ಕಣ್ಣುಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ದಿನ ನಮ್ಮೊಡನೆ ನೀವು ಮಾತನಾಡಿದ್ದೀರಾ ದೇವರೇ. ನಂಬಿಕೆಯ ಪ್ರಾರ್ಥನೆಯನ್ನು ಕುರಿತಾಗಿ ದೇವರೇ, ನಾವು ನಂಬಿ ಪ್ರಾರ್ಥಿಸುವಾಗ ನಮ್ಮ ಜೀವಿತದಲ್ಲಿ ಅದ್ಭುತವನ್ನು ಮಾಡುವ ದೇವರು. ಇವತ್ತು ಯಾರೆಲ್ಲ ದೇವರ ವಚನವನ್ನು ಕೇಳಿಸಿಕೊಂಡು ಈಗ ನಮ್ಮೊಂದಿಗೆ ಸೇರಿ ಪ್ರಾರ್ಥನೆ ಮಾಡ್ತಾ ಇದ್ದಾರೋ, ಒಬ್ಬೊಬ್ಬರ ಜೀವಿತದಲ್ಲಿ ಅದ್ಭುತ ಸಂಭವಿಸಲೆಂಬುದಾಗಿ ನಾನು ಪ್ರೇಯರ್ ಮಾಡ್ತೇನೆ ಸ್ವಾಮಿ. ನೀವು ಆಳ್ವಿಕೆ ಮಾಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ನಾವು ನಂಬಿ ಪ್ರಾರ್ಥನೆ ಮಾಡೋಣ, ದೇವರು ನಿಶ್ಚಯವಾಗಿ ಅದ್ಭುತವನ್ನು ಮಾಡ್ತಾರೆ. ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ದೇವರು ಇನ್ನೂ ಮೇಲ್ಮೆಯಾದ ಕಾರ್ಯಗಳನ್ನು ಮಾಡಲಿ. ಅನೇಕರು ಈ ಸೇವೆಗಾಗಿ ಪ್ರಾರ್ಥಿಸ್ತಾ ಇದ್ದೀರಾ, ಈ ಸೇವೆಯನ್ನು ಪ್ರೀತಿಸಿ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತುತ್ತಿದ್ದೀರಾ. ನಿಶ್ಚಯವಾಗಿ ಪರಲೋಕದ ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ತಾರೆ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ.
ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.